ಶೂಟಿಂಗು ಒಂದು ವಿಭಿನ್ನವಾದ ಸ್ಥಳದಲ್ಲಿ ಮಾಡಿದ್ದೀವಿ. ಎಲ್ಲ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟ ಅಂತ ನಾಗರಹೊಳೆ ಎಚ್ ಡಿ ಕೋಟೆಯ ತಾಲೂಕಿನ ಒಂದು ಸೊಗಡು ಹಳ್ಳಿ, ತುಂಬ ಚೆನ್ನಾಗಿದೆ ಅದು ನೋಡಲಿಕ್ಕೆ. ಆ ಹಳ್ಳಿಲಿ ಜೊತೆಗೆ ಕಬ್ಬಿನ ಒಂದು ಗದ್ದೆಗಳು, ಮತ್ತು ಒಂದು ಈ ರೈತರ ಹೊಲ ಜಮೀನು ಇವುಗಳು ಇಟ್ಕೊಂಡು ಒಂದು ಪೊಲೀಸ್ ಠಾಣೆ ಇವುಗಳು ಈ ಥರ ಎಲ್ಲ ಇಟ್ಕೊಂಡು ಒಂದು 40 ದಿನ ಶೂಟಿಂಗ್ ಮಾಡಿದ್ವಿ. ಕ್ಯಾಮ್ರಾಮನ್ ಮುಂಜಾನೆ ಮಂಜು ಅಂತ, ಮುಂಜಾನೆ ಮಂಜು. ಇದು ಡೈಲಾಗು, ಈ ಕಥೆಯನ್ನು ಹೇಳಿದ ತಕ್ಷಣ ನಾನೇ ಬರೀತೀನಿ ಅಂತ BA ಮಧು ನಮಗೆ ಖುಷಿಯಿಂದ ಚಿತ್ರಕಥೆ ಮತ್ತು ಸಂಭಾಷಣೆಯಲ್ಲಿ ಭಾಗವಹಿಸಿ ಅದ್ಭುತವಾದ ಸಂಭಾಷಣೆ ಬರ್ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ಸಾಂಗ್ ಎಲ್ಲ ಕೇಳಿದ್ರೆ ಇದರ ಲಿರಿಕ್ಸ್ ನಾನು ಬರೆದಿದ್ದೆ. ಹೇಮಂತ್ 3 ಹಾಡಿದೆ, ಒಂದು ಫೈಟ್ ಇದೆ, ಸಾಂಗ್ ಎಲ್ಲ ತುಂಬ ಚೆನ್ನಾಗಿದೆ ಅನ್ಕೋತೀವಿ. ಜನ ಅದು ಪ್ರೇಕ್ಷಕರು ನೀವೆಲ್ಲ ರಿಸೀವ್ ಮಾಡ್ಬೇಕು. ಈ ಕಥೆಯನ್ನು ನೀವು ಚಿತ್ರ ಬಂದಾಗ ನೋಡಿ ಒಂದು ವಿಮರ್ಶೆಯನ್ನು ಬರೀರಿ ಅಂತ ನಾನು ಕೇಳ್ಕೊತೀನಿ. ರಿಲೀಸ್ ಮಾಡ್ತಿರ್ತಕ್ಕಂಥದ್ದು MN Kumar ಮತ್ತು ನವರತ್ನ ಪ್ರಕಾಶ್, ನಮ್ಮ ಮೈಸೂರಿಂದ ನಾಗೇಂದ್ರನ, ಒಟ್ಟು 4 ಏರಿಯಾದಲ್ಲೂ 4 ಜನಕ್ಕೆ ಕೊಟ್ಟಿದ್ದೀವಿ. ನಮ್ಮ ಜೀವಿತ ಕ್ರಿಯೇಷನ್ ಅಂಡರಲ್ಲಿ ರಿಲೀಸ್ ಮಾಡ್ತಾ ಇದ್ದೀನಿ. ನಮ್ಮ ಕೈಲಿ ಎಷ್ಟು ಶಕ್ತಿ ಆಗುತ್ತೆ ಏನಾಗುತ್ತೆ ಇವತ್ತಿನ ಇದರಲ್ಲಿ ನೋಡಿಕೊಂಡು ರಿಲೀಸ್ನ ಮಾಡ್ತಾ ಇದ್ದೀನಿ. ಸೆನ್ಸರ್ ಇನ್ನೂ ಆಗಿಲ್ಲ, ಆಗುತ್ತೆ, ಅಪ್ಲೈ ಮಾಡಿ ಡೇಟ್ ಹಾಕಿದ್ದೀವಿ. ನಮ್ದೇನು ಕಾಂಟ್ರವರ್ಸಿ ಇಲ್ಲ ಅಂತ ಡೇಟ್ ಹಾಕಿ. ಹೀರೋಯಿನ್ನು ಏನಕ್ಕೆ ಬಂದಿಲ್ಲ ಅಂದರೆ ಸರ್, ಒಂದು ಮೇಘಶ್ರೀ ಅಂತ ನಿಮ್ಗೆ ಹೀರೋಯಿನ್ ಗೊತ್ತಿರ್ಬೋದು, ಅವಳು 3-4 ಲ್ಯಾಂಗ್ವೇಜಲ್ಲಿ ಸಿನಿಮಾ ಮಾಡ್ತಿದ್ದಾಳೆ. ಈಗ ಅವಳು 1-2 ಆಕೆ 2 ತಿಂಗಳಾಗಿದೆ ಹೋಗಿ. ನಾವು ಅವ್ರ ಪ್ರೊಡ್ಯೂಸರ್ ಕೈಲಿ ಇಬ್ಬರ ಕೈಲಿ ಬೈಸ್ಕೊಬಿಟ್ಟಿದ್ದೀನಿ, ನಾವು ಬರವರ ಮಾಡ್ತೀನಿ ಬರವರ ಮಾಡ್ತೀನಿ, ರಿಲೀಸ್ ಆಮೇಲೆ ಮಾಡ್ತೀನಿ ಮಾಡ್ತೀನಿ ಅಂತ. ಯಾಕೆಂದರೆ ಎಲ್ಲರ ಡೇಟು ಸಿಗಲಿಲ್ಲ ನಮಗೆ ಪತ್ರಿಕಾಗೋಷ್ಠಿ ಕರೀಲಿಕ್ಕಾಗಲಿ ಪ್ರಮೋಷನ್ಗಾಗಲಿ. ಈಗ ಜೊತೆಗೆ ನಾವೇ ಒಂದು ವಿಭಿನ್ನವಾಗಿ ಯೋಚನೆ ಮಾಡಿದೆ, ಈಗ ಅವ್ರಿಲ್ದೇನೋ ಒಂದು ಪ್ರಚಾರ ತಗೋಬೋದಲ್ಲ, ಯಾವ ರೀತಿ ತಗೋಬೋದು ಅಂತ ಹೇಳಿದಾಗ ನಮಗೆ ರೋಬೋಟ್ಸ್ ಅಂತ ಒಂದು ಕಾನ್ಸೆಪ್ಟ್ ಸಿಕ್ತು. ಅದನ್ನ ಇಟ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಇದ್ದೀವಿ. ಅದನ್ನ ಇಟ್ಕೊಂಡು ಎಲ್ಲ ಕಡೆ ಮಾಲ್ಗಳು ಹೋಗುವಂಥದ್ದು, ಅದನ್ನ ಇಟ್ಕೊಂಡು ಒಂದು ದಾವಣಗೆರೆ ಅಲ್ಲಿ ಪತ್ರಿಕೆ ಬೇರೆ ಕಡೆ ಎಲ್ಲಾರು ಹೋದಾಗ ಮತ್ತು ಥಿಯೇಟರ್ಗಳಲ್ಲಿ ಒಂದು ಅಟ್ರಾಕ್ಷನ್ ಮಾಡೋ ಥರ ಒಂದು ಹೊಸ ವಿಭಿನ್ನ ರೀತಿಯಲ್ಲಿ ಪ್ರಚಾರವನ್ನು ಮಾಡೋಣ ಅಂತ ನನ್ನ ಸ್ನೇಹಿತ ಪವನ್ ಜೊತೆಲಿ ಇಟ್ಕೊಂಡು. ಸಿನಿಮಾದಲ್ಲಿಲ್ಲ, ಆಸೆ ಸಿನಿಮಾದ ಒಂದು ಪ್ರಚಾರಕ್ಕೋಸ್ಕರ ನಾವು ಇಟ್ಕೊಂಡಿದ್ದೀವಿ ಅಷ್ಟೇ.